ಓಂ ಶಾಂತಿ ಮಧುರಾತಿ ಮಧುರ ಶಿವ ಪರಮಾತ್ಮ ತಂದೆಯ ಮಧುರ ಮಹಾವಾಕ್ಯವನ್ನು ಕೇಳೋಣ ಇಂದಿನ ಮುರಳಿಯ ದಿನಾಂಕವಾಗಿದೆ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಪ್ರಾತಃ ಮುರಳಿ ಬಾಪ್ತಾದ ಮಧುಬನ್ ಮಧುರ ಮಕ್ಕಳೇ ತಂದೆಯು ಎಲ್ಲರ ದುಃಖವನ್ನು ದೂರ ಮಾಡಿ ಸುಖವನ್ನು ಕೊಡಲು ಬಂದಿದ್ದಾರೆ ಆದ್ದರಿಂದ ನೀವು ದುಃಖ ಹರ್ತನ ಮಕ್ಕಳು ಯಾರಿಗೂ ದುಃಖವನ್ನು ಕೊಡಬೇಡಿ ಇಂದಿನ ಪ್ರಶ್ನೆಯಾಗಿದೆ ಶ್ರೇಷ್ಠ ಪದವಿಯನ್ನು ಪಡೆಯುವಂತಹ ಮಕ್ಕಳ ಮುಖ್ಯ ಚಿಹ್ನೆಗಳು ಏನಿರುವುದು ಉತ್ತರ ಅವರು ಸದಾ ಶ್ರೀಮತದಂತೆ ನಡೆಯುತ್ತಾ ಇರುತ್ತಾರೆ ಪಾಯಿಂಟ್ ನಂಬರ್ ಟು ಎಂದೂ ಹಠ ಮಾಡುವುದಿಲ್ಲ ತ್ರೀ ತಮಗೆ ತಾವೇ ರಾಜತಿಲಕವನ್ನು ಕೊಟ್ಟುಕೊಳ್ಳಲು ವಿದ್ಯೆಯನ್ನು ಓದಿ ತೀಕ್ಷ್ಣವಾಗಿ ಮುಂದೆ ಹೋಗುತ್ತಾರೆ ಪಾಯಿಂಟ್ ನಂಬರ್ ಫೋರ್ ತಮಗೆ ಎಂದೂ ಮೋಸ ಮಾಡಿಕೊಳ್ಳುವುದಿಲ್ಲ ಪಾಯಿಂಟ್ ನಂಬರ್ ಫೈವ್ ಸರ್ವರ ಪ್ರತಿ ದಯಾರೃದಯಿ ಮತ್ತು ಕಲ್ಯಾಣಕಾರಿಗಳಾಗಿರುತ್ತಾರೆ ಅವರಿಗೆ ಸರ್ವಿಸ್ನ ಹೆಚ್ಚು ಉಮ್ಮಂಗವಿರುತ್ತದೆ ಪಾಯಿಂಟ್ ನಂಬರ್ ಸಿಕ್ಸ್ ಯಾವುದೇ ತುಚ್ಛ ಕೆಲಸವನ್ನು ಮಾಡುವುದಿಲ್ಲ ಜಗಳ ಕಲಹ ಮಾಡುವುದಿಲ್ಲ ಗೀತೆಯಾಗಿದೆ ನೀನು ರಾತ್ರಿಯನ್ನು ನಿದ್ರಿಸುತ್ತಾ ಕಳೆದೆ ಹಗಲನ್ನು ಓಂ ಶಾಂತಿ ಆತ್ಮಿಕ ಮಕ್ಕಳು ಆತ್ಮಿಕ ತಂದೆಯ ಸನ್ಮುಖದಲ್ಲಿ ಕುಳಿತಿದ್ದೀರಿ ಈ ಭಾಷೆಯನ್ನಂತೂ ನೀವು ಮಕ್ಕಳೇ ತಿಳಿದುಕೊಳ್ಳುತ್ತೀರಿ ಮತ್ತಾರೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ ಹೇ ಆತ್ಮಿಕ ಮಕ್ಕಳೇ ಈ ರೀತಿ ಎಂದು ಯಾರೂ ಹೇಳಲು ಸಾಧ್ಯವಿಲ್ಲ ಹೇಳಲು ಬರುವುದೂ ಇಲ್ಲ ನೀವು ತಿಳಿದುಕೊಂಡಿದ್ದೀರಿ ನಾವು ಆತ್ಮಿಕ ತಂದೆಯ ಸನ್ಮುಖದಲ್ಲಿ ಕುಳಿತಿದ್ದೇವೆ ಯಾವ ತಂದೆಯನ್ನು ಯಥಾರ್ಥ ರೀತಿಯಿಂದ ಯಾರೂ ಅರಿತುಕೊಂಡಿಲ್ಲ ಬಲೆ ತಮ್ಮನ್ನು ಸಹೋದರ ಸಹೋದರರೆಂದು ತಿಳಿದುಕೊಳ್ಳುತ್ತಾರೆ ನಾವೆಲ್ಲ ಆತ್ಮರಾಗಿದ್ದೇವೆ ತಂದೆಯೊಬ್ಬರೇ ಆಗಿದ್ದಾರೆ ಎಂದು ಹೇಳುತ್ತಾರೆ ಆದರೆ ಯಥಾರ್ಥವಾಗಿ ತಿಳಿದುಕೊಂಡಿಲ್ಲ ಎಲ್ಲಿಯವರೆಗೆ ಸಣ್ಣುಖದಲ್ಲಿ ಬಂದು ತಿಳಿದುಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೆ ಅರ್ಥವಾಗುವುದಾದರೂ ಹೇಗೆ ನೀವು ಸಹ ಸಣ್ಣಮುಖದಲ್ಲಿ ಬಂದಾಗಲೇ ತಿಳಿದುಕೊಳ್ಳುತ್ತೀರಿ ನೀವು ಬ್ರಾಹ್ಮಣ ಬ್ರಾಹ್ಮಣಿಯರಾಗಿದ್ದೀರಿ ನಿಮ್ಮ ಉಪನಾಮವೇ ಆಗಿದೆ ಬ್ರಹ್ಮ ಮುಖವಂಶಿ ಬ್ರಹ್ಮ ಕುಮಾರ ಕುಮಾರಿಯರು ಶಿವನ ಮಕ್ಕಳಂತೂ ಎಲ್ಲ ಆತ್ಮರೂ ಆಗಿದ್ದಾರೆ ನಿಮಗೆ ಶಿವಕುಮಾರ ಶಿವಕುಮಾರಿಯರೆಂದು ಹೇಳುವುದಿಲ್ಲ ಈ ಶಬ್ದವೇ ತಪ್ಪಾಗಿ ಬಿಡುತ್ತದೆ ಕುಮಾರರೂ ಇದ್ದೀರಿ ಕುಮಾರಿಯರೂ ಇದ್ದೀರಿ ಶಿವನಿಗೆ ಎಲ್ಲರೂ ಆತ್ಮರಾಗಿದ್ದಾರೆ ಯಾವಾಗ ಸಾಕಾರದಲ್ಲಿ ಮನುಷ್ಯರ ಮಕ್ಕಳಾಗುವರೋ ಆಗಲೇ ಕುಮಾರ ಕುಮಾರಿಯರೆಂದು ಹೇಳಲಾಗುತ್ತದೆ ಶಿವನ ಮಕ್ಕಳಂತೂ ನಿರಾಕಾರಿ ಆತ್ಮಗಳು ಆಗಿಯೇ ಇದ್ದಾರೆ ಮೂಲ ವತನದಲ್ಲಿ ಎಲ್ಲ ಆತ್ಮರೇ ಇರುತ್ತಾರೆ ಅವರಿಗೆ ಸಾಲಿ ಗ್ರಾಮಗಳೆಂದು ಹೇಳಲಾಗುತ್ತದೆ ಇಲ್ಲಿ ಬಂದಾಗ ಶಾರೀರಿಕ ಕುಮಾರ ಕುಮಾರಿಯರಾಗುತ್ತಾರೆ ವಾಸ್ತವದಲ್ಲಿ ನೀವು ಕುಮಾರಿಯರು ಶಿವತಂದೆಯ ಮಕ್ಕಳಾಗಿದ್ದೀರಿ ಯಾವಾಗ ಶರೀರದಲ್ಲಿ ಬರುತ್ತೀರೋ ಆಗಲೇ ಕುಮಾರ ಕುಮಾರಿಯರಾಗುತ್ತೀರಿ ನೀವು ಬ್ರಹ್ಮ ಕುಮಾರ ಕುಮಾರಿಯರಾಗಿದ್ದೀರಿ ಆದ್ದರಿಂದ ಸಹೋದರ ಸಹೋದರಿಯರೆಂದು ಕರೆಸಿಕೊಳ್ಳುತ್ತೀರಿ ಈ ಸಮಯದಲ್ಲಿ ನಿಮಗೆ ಜ್ಞಾನವೂ ಸಿಕ್ಕಿದೆ ತಂದೆಯು ನಮ್ಮನ್ನು ಪಾವನರನ್ನಾಗಿ ಮಾಡಿ ಕರೆದುಕೊಂಡು ಹೋಗುತ್ತಾರೆಂದು ತಿಳಿದುಕೊಂಡಿದ್ದೀರಿ ಆತ್ಮವು ತಂದೆಯನ್ನು ಎಷ್ಟು ನೆನಪು ಮಾಡುವುದು ಅಷ್ಟು ಪವಿತ್ರವಾಗಿ ಬಿಡುವುದು ಆತ್ಮಗಳು ಮುಖದಿಂದ ಈ ಜ್ಞಾನವನ್ನು ಓದುತ್ತೀರಿ ಚಿತ್ರಗಳಲ್ಲಿಯೂ ತಂದೆಯ ಜ್ಞಾನವು ಸ್ಪಷ್ಟವಾಗಿದೆ ಶಿವ ತಂದೆಯು ನಮಗೆ ಓದಿಸುತ್ತಾರೆ ಕೃಷ್ಣನಾಗಲಿ ಅಥವಾ ಕೃಷ್ಣನ ಮೂಲಕ ತಂದೆಯಾಗಲಿ ಓದಿಸಲು ಸಾಧ್ಯವಿಲ್ಲ ಕೃಷ್ಣನು ವೈಕುಂಠದ ರಾಜಕುಮಾರನಾಗಿದ್ದಾನೆ ಇದನ್ನು ಸಹ ನೀವು ಮಕ್ಕಳು ತಿಳಿಸಿಕೊಡಬೇಕಾಗಿದೆ ಕೃಷ್ಣನಂತೂ ಸ್ವರ್ಗದಲ್ಲಿ ತಮ್ಮ ತಂದೆ ತಾಯಿಯ ಮಗುವಾಗಿರುವನು ಸ್ವರ್ಗವಾಸಿ ತಂದೆಯ ಮಗನಾಗಿರುತ್ತಾನೆ ವೈಕುಂಠದ ರಾಜಕುಮಾರನಾಗಿದ್ದಾನೆ ಅವನನ್ನು ಯಾರೂ ತಿಳಿದುಕೊಂಡಿಲ್ಲ ಕೃಷ್ಣ ಜಯಂತಿ ಎಂದು ತಮ್ಮ ತಮ್ಮ ಮನೆಗಳಲ್ಲಿ ಕೃಷ್ಣನಿಗಾಗಿ ಉಯ್ಯಾಲೆಯನ್ನು ಮಾಡುತ್ತಾರೆ ಹಾಗೂ ಉಯ್ಯಾಲೆಯನ್ನಿಡುತ್ತಾರೆ ಮಾತೆಯರು ಹೋಗಿ ಡಬ್ಬಿಯಲ್ಲಿ ಹಣವನ್ನು ಹಾಕುತ್ತಾರೆ ಪೂಜೆ ಮಾಡುತ್ತಾರೆ ಇತ್ತೀಚೆಗೆ ಕ್ರೈಸ್ತನಿಗೂ ಕೃಷ್ಣನ ತರಹವೇ ಮಾಡುತ್ತಾರೆ ಕ್ರಿಸ್ತನಿಗೆ ಕಿರೀಟ ಇತ್ಯಾದಿಗಳನ್ನು ತೊಡಿಸಿ ತಾಯಿಯ ಮಡಿಲಿಗೆ ಕೊಡುತ್ತಾರೆ ಹೇಗೆ ಕೃಷ್ಣನನ್ನು ತೋರಿಸುವಂತೆ ಕೃಷ್ಣ ಮತ್ತು ಕ್ರೈಸ್ತ ರಾಶಿಯು ಒಂದೇ ಆಗಿದೆ ಆದ್ದರಿಂದ ಅವರು ಕಾಪಿ ಮಾಡುತ್ತಾರೆ ವಾಸ್ತವದಲ್ಲಿ ಕೃಷ್ಣನ ಜನ್ಮ ಮತ್ತು ಕ್ರಿಸ್ತನ ಜನ್ಮದಲ್ಲಿ ಬಹಳ ಅಂತರವಿದೆ ಕ್ರಿಸ್ತನ ಜನ್ಮವು ಚಿಕ್ಕ ಮಗುವಿನ ರೂಪದಲ್ಲಿ ಆಗುವುದಿಲ್ಲ ಕ್ರಿಸ್ತನ ಆತ್ಮವು ಅನ್ಯರಲ್ಲಿ ಜೀಸಸ್ ಹೋಗಿ ಪ್ರವೇಶ ಮಾಡಿದೆ ವಿಕಾರದಿಂದ ಜನ್ಮ ಪಡೆಯಲು ಸಾಧ್ಯವಿಲ್ಲ ಮೊದಲು ಕ್ರಿಸ್ತನನ್ನು ಎಂದೂ ಚಿಕ್ಕ ಮಗುವಿನ ರೂಪದಲ್ಲಿ ತೋರಿಸುತ್ತಿರಲಿಲ್ಲ ಶಿಲುಬೆಯಲ್ಲಿ ತೋರಿಸುತ್ತಿದ್ದರು ಇದನ್ನು ಈಗ ತೋರಿಸುತ್ತಾರೆ ಮಕ್ಕಳಿಗೆ ತಿಳಿದಿದೆ ಧರ್ಮಸ್ಥಾಪಕರು ಯಾರು ಈ ರೀತಿ ಕೊಲ್ಲಲು ಸಾಧ್ಯವಿಲ್ಲ ಅಂದ ಮೇಲೆ ಕೊಂದದ್ದು ಯಾರನ್ನು ಯಾರಲ್ಲಿ ಪ್ರವೇಶ ಮಾಡಿದರೋ ಅವರಿಗೆ ಜೀಸಸ್ ದುಃಖ ಸಿಕ್ಕಿತು ಪ್ರಧಾನ ಆತ್ಮನಿಗೆ ದುಃಖವು ಸಿಗಲು ಸಾಧ್ಯವಿಲ್ಲ ಕ್ರಿಸ್ತನು ದುಃಖವನ್ನು ಅನುಭವಿಸಲು ಅವರೇನು ಕರ್ಮ ಮಾಡಿದರು ಆತ್ಮವೇ ಪ್ರಧಾನ ಸ್ಥಿತಿಯಲ್ಲಿ ಬರುತ್ತದೆ ಈಗ ಎಲ್ಲರ ಲೆಕ್ಕಾಚಾರಗಳು ಸಮಾಪ್ತಿಯಾಗುತ್ತವೆ ಈ ಸಮಯದಲ್ಲಿ ತಂದೆಯೇ ಎಲ್ಲರನ್ನೂ ಪಾವನ ಮಾಡುತ್ತಾರೆ ಮೇಲಿನಿಂದ ಸತೋಪ್ರಧಾನ ಆತ್ಮವು ಬಂದು ದುಃಖವನ್ನು ಅನುಭವಿಸಲು ಸಾಧ್ಯವಿಲ್ಲ ಸತೋಪ್ರಧಾನ ಆತ್ಮಕ್ಕೆ ದುಃಖವು ಸಿಗುವುದಿಲ್ಲ ಆತ್ಮವೇ ಅನುಭವಿಸುತ್ತದೆಯಲ್ಲವೇ ಆತ್ಮವು ಶರೀರದಲ್ಲಿದ್ದಾಗ ದುಃಖವಾಗುತ್ತದೆ ನನಗೆ ನೋವಾಗುತ್ತಿದೆ ಇದನ್ನು ಯಾರು ಹೇಳಿದರು ಈ ಶರೀರದಲ್ಲಿ ಯಾವುದೋ ಶಕ್ತಿ ಇದೆ ಇದಕ್ಕೆ ಅವರು ಒಳಗೆ ಪರಮಾತ್ಮನಿದ್ದಾರೆಂದು ಹೇಳುತ್ತಾರೆ ಪರಮಾತ್ಮನು ನನಗೆ ಒಳಗೆ ದುಃಖವಿದೆ ಎಂದು ಹೇಳುತ್ತಾರೆಯೇ ಸರ್ವರಲ್ಲಿ ಪರಮಾತ್ಮನು ವಿರಾಜಮಾನನಾಗಿದ್ದಾರೆ ಪರಮಾತ್ಮನು ದುಃಖವನ್ನು ಅನುಭವಿಸಲು ಹೇಗೆ ಸಾಧ್ಯ ದುಃಖದ ಸಮಯದಲ್ಲಿ ಆತ್ಮವೇ ಕರೆಯುತ್ತದೆ ಹೇ ಪರಮಪಿತ ಪರಮಾತ್ಮ ನಮ್ಮ ದುಃಖವನ್ನು ದೂರ ಮಾಡು ಎಂದು ಆತ್ಮವು ಪಾರಲೌಕಿಕ ತಂದೆಯನ್ನೇ ಕರೆಯುತ್ತದೆ ನೀವೀಗ ತಿಳಿದುಕೊಂಡಿದ್ದೀರಿ ತಂದೆಯು ಬಂದಿದ್ದಾರೆ ದುಃಖವನ್ನು ಕಳೆಯುವ ಯುಕ್ತಿಯನ್ನು ತಿಳಿಸುತ್ತಿದ್ದಾರೆ ಆತ್ಮವು ಶರೀರದ ಜೊತೆ ಸದಾ ಐಶ್ವ ಐಶ್ವರ್ಯವಂತ ಆರೋಗ್ಯವಂತನಾಗುತ್ತದೆ ಮೂಲ ವತನದಲ್ಲಂತೂ ಆರೋಗ್ಯವಂತರು ಐಶ್ವರ್ಯವಂತರೆಂದು ಹೇಳುವುದಿಲ್ಲ ಅಲ್ಲಿ ಯಾವುದೇ ಸೃಷ್ಟಿ ಇಲ್ಲ ಅಲ್ಲಿ ಶಾಂತಿಯೇ ಶಾಂತಿ ಇರುವುದು ಎಲ್ಲರೂ ಶಾಂತಿ ಸ್ವಧರ್ಮದಲ್ಲಿ ಸ್ಥಿತರಾಗಿರುತ್ತಾರೆ ಈಗ ಎಲ್ಲರ ದುಃಖವನ್ನು ದೂರ ಮಾಡಿ ಸುಖವನ್ನು ಕೊಡಲು ತಂದೆಯು ಬಂದಿದ್ದಾರೆ ಆದ್ದರಿಂದ ಮಕ್ಕಳಿಗೂ ಹೇಳುತ್ತಾರೆ ಮಕ್ಕಳೇ ನೀವು ನನ್ನವರಾಗಿದ್ದೀರಿ ಅಂದ ಮೇಲೆ ಯಾರಿಗೂ ದುಃಖವನ್ನು ಕೊಡಬೇಡಿ ಇದು ದುಃಖದ ಮೈದಾನವಾಗಿದೆ ಆದರೆ ಅದು ಪ್ರತ್ಯಕ್ಷವಾಗಿರುತ್ತದೆ ಇದು ಗುಪ್ತವಾಗಿದೆ ಯುದ್ಧದ ಮೈದಾನದಲ್ಲಿ ಯಾರು ಶರೀರ ಬಿಡುವರೋ ಅವರು ಸ್ವರ್ಗದಲ್ಲಿ ಹೋಗುತ್ತಾರೆಂಬ ಯಾವ ಗಾಯನವಿದೆ ಅದರ ಅರ್ಥವನ್ನು ತಿಳಿಸಬೇಕಾಗಿದೆ ಈ ದುಃಖದ ಮಹತ್ವಿಕೆ ನೋಡಿ ಎಷ್ಟೊಂದಿದೆ ಮಕ್ಕಳಿಗೂ ತಿಳಿದಿದೆ ಆ ಯುದ್ಧದಲ್ಲಿ ಸತ್ತರೆ ಯಾರೂ ಸ್ವರ್ಗದಲ್ಲಿ ಹೋಗಲು ಸಾಧ್ಯವಿಲ್ಲ ಆದರೆ ಗೀತೆಯಲ್ಲಿ ಭಗವಾನ್ ವಾಚವಿದೆ ಅದನ್ನು ಒಪ್ಪಬೇಕಲ್ಲವೇ ಭಗವಂತನು ಯಾರಿಗೆ ಹೇಳಿದರು ಆ ಯುದ್ಧ ಮಾಡುವ ಯೋಧರಿಗೆ ಹೇಳಿದರೋ ಅಥವಾ ನಿಮಗೆ ಹೇಳಿದರೋ ಇಬ್ಬರಿಗೂ ಹೇಳಿದರು ಅವರಿಗೂ ಸಹ ತಿಳಿಸಿಕೊಡಿ ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಈ ಸರ್ವಿಸನ್ನು ಮಾಡಬೇಕಾಗಿದೆ ನೀವೀಗ ಒಂದು ವೇಳೆ ಸ್ವರ್ಗದಲ್ಲಿ ಹೋಗಲು ಬಯಸುತ್ತೀರೆಂದರೆ ಪುರುಷಾರ್ಥ ಮಾಡಿ ಯುದ್ಧ ಎಲ್ಲಾ ಧರ್ಮದವರಿದ್ದಾರೆ ಸಿಕ್ಕರು ಇದ್ದಾರೆ ಅವರಂತೂ ಮತ್ತೆ ಸಿಖ್ ಧರ್ಮದಲ್ಲಿಯೇ ಹೋಗುತ್ತಾರೆ ಯಾವಾಗ ನೀವು ಬ್ರಾಹ್ಮಣರಿಂದ ಜ್ಞಾನವನ್ನು ಪಡೆದುಕೊಳ್ಳುವಿರೋ ಆಗಲೇ ಸ್ವರ್ಗದಲ್ಲಿ ಬರಲು ಸಾಧ್ಯ ಹೇಗೆ ತಂದೆಯ ಬಳಿ ಬರುತ್ತಿದ್ದರು ಆಗ ತಂದೆಯು ತಿಳಿಸುತ್ತಿದ್ದರು ನೀವು ಯುದ್ಧ ಮಾಡುತ್ತಾ ಶಿವತಂದೆಯ ನೆನಪಿನಲ್ಲಿದ್ದರೆ ಸ್ವರ್ಗದಲ್ಲಿ ಬರುತ್ತೀರಿ ಸ್ವರ್ಗದಲ್ಲಿ ರಾಜರಾಗುತ್ತೀರೆಂದಲ್ಲ ಅವರಿಗೆ ಹೆಚ್ಚು ತಿಳಿಸುವುದಕ್ಕೂ ಆಗುವುದಿಲ್ಲ ಅವರಿಗೆ ಸ್ವಲ್ಪವೇ ಜ್ಞಾನವನ್ನು ತಿಳಿಸಲಾಗುತ್ತದೆ ಯುದ್ಧದಲ್ಲಿ ತಮ್ಮ ಇಷ್ಟ ದೇವತೆಯನ್ನು ಅವಶ್ಯವಾಗಿ ನೆನಪು ಮಾಡುತ್ತಾರೆ ಸಿಖ್ಖರಾಗಿದ್ದರೆ ಗುರು ಗೋವಿಂದನಿಗೆ ಜೈ ಎಂದು ಹೇಳುತ್ತಾರೆ ಆದರೆ ತನ್ನನ್ನು ಆತ್ಮನೆಂದು ತಿಳಿದು ಪರಮಾತ್ಮನನ್ನು ನೆನಪು ಮಾಡುವವರು ಯಾರೂ ಇಲ್ಲ ಹಾಂ ಯಾರು ತಂದೆಯ ಪರಿಚಯವನ್ನು ತೆಗೆದುಕೊಳ್ಳುವರೋ ಅವರು ಸ್ವರ್ಗದಲ್ಲಿ ಬಂದು ಬಿಡುತ್ತಾರೆ ಎಲ್ಲರಿಗೆ ತಂದೆಯು ಒಬ್ಬರೇ ಪತಿತ ಪಾವನನಾಗಿದ್ದಾರೆ ಅವರು ಪತಿತರಿಗೆ ತಿಳಿಸುತ್ತಾರೆ ನನ್ನನ್ನು ನೆನಪು ಮಾಡುವುದರಿಂದ ನಿಮ್ಮ ಪಾಪಗಳು ಕಳೆಯುತ್ತವೆ ಮತ್ತು ನಾನು ಯಾವ ಸುಖಧಾಮವನ್ನು ಸ್ಥಾಪನೆ ಮಾಡುತ್ತೇನೆಯೋ ಅದರಲ್ಲಿ ನೀವು ಬಂದು ಬಿಡುತ್ತೀರಿ ಯುದ್ಧದಲ್ಲಿಯೂ ನೀವು ಶಿವತಂದೆಯನ್ನು ನೆನಪು ಮಾಡಿದರೆ ಸ್ವರ್ಗದಲ್ಲಿ ಬಂದು ಬಿಡುತ್ತಾರೆ ಆ ಯುದ್ಧದ ಮೈದಾನದ ಮಾತೆ ಬೇರೆಯಾಗಿದೆ ಇಲ್ಲಿಯದೇ ಬೇರೆಯಾಗಿದೆ ತಂದೆಯು ತಿಳಿಸುತ್ತಾರೆ ಜ್ಞಾನವು ಎಂದೂ ವಿನಾಶವಾಗುವುದಿಲ್ಲ ಶಿವ ತಂದೆಗೆ ಎಲ್ಲರೂ ಮಕ್ಕಳಾಗಿದ್ದಾರೆ ಈಗ ತಂದೆಯು ತಿಳಿಸುತ್ತಾರೆ ನನ್ನೊಬ್ಬನನ್ನೇ ನೆನಪು ಮಾಡಿದರೆ ನೀವು ನನ್ನ ಬಳಿ ಮುಕ್ತಿಧಾಮಕ್ಕೆ ಬಂದು ಬಿಡುತ್ತೀರಿ ಮತ್ತೆ ಯಾವ ಜ್ಞಾನವನ್ನು ಕಲಿಸಲಾಗುತ್ತದೆಯೋ ಅದನ್ನು ಓದಿದರೆ ಸ್ವರ್ಗದ ರಾಜ್ಯ ಸಿಗುವುದು ಎಷ್ಟು ಸಹಜವಾಗಿದೆ ಸ್ವರ್ಗದಲ್ಲಿ ಹೋಗುವ ಮಾರ್ಗವು ಸೆಕೆಂಡಿನಲ್ಲಿ ಸಿಕ್ಕಿಬಿಡುತ್ತದೆ ನಾವಾತ್ಮಗಳು ತಂದೆಯನ್ನು ನೆನಪು ಮಾಡುತ್ತೇವೆ ಯುದ್ಧದ ಮೈದಾನದಲ್ಲಂತೂ ಖುಷಿಯಿಂದ ಹೋಗಬೇಕಾಗಿದೆ ಕರ್ಮವನ್ನಂತೂ ಮಾಡಲೇಬೇಕು ದೇಶ ರಕ್ಷಣೆಗಾಗಿ ಎಲ್ಲವನ್ನೂ ಮಾಡಬೇಕಾಗುತ್ತದೆ ಸತ್ಯ ಯುಗದಲ್ಲಂತೂ ಇರುವುದೇ ಒಂದು ಧರ್ಮವಾದ್ದರಿಂದ ಯಾವುದೇ ಮತ ಮಾತಿರುವುದಿಲ್ಲ ಇಲ್ಲಿ ಎಷ್ಟೊಂದು ಮತಭೇದವಿದೆ ನೀರಿಗಾಗಿ ಭೂಮಿಗಾಗಿ ಜಗಳ ಜಗಳವಾಗುತ್ತದೆ ನೀರನ್ನು ನಿಲ್ಲಿಸಿ ಬಿಟ್ಟರೆ ಕಲ್ಲನ್ನು ಎಸೆಯತೊಡಗುತ್ತಾರೆ ಒಬ್ಬರು ಇನ್ನೊಬ್ಬರಿಗೆ ದವಸ ಧಾನ್ಯಗಳನ್ನು ಕೊಡಲಿಲ್ಲವೆಂದರೆ ಜಗಳವಾಗಿ ಬಿಡುತ್ತದೆ ನಾವು ನಮ್ಮ ಸ್ವರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ವಿದ್ಯೆಯಿಂದ ರಾಜ್ಯವನ್ನು ಪಡೆಯುತ್ತೇವೆಂಬುದನ್ನು ಮಕ್ಕಳು ತಿಳಿದುಕೊಂಡಿದ್ದೀರಿ ಹೊಸ ಪ್ರಪಂಚವು ಅವಶ್ಯವಾಗಿ ಸ್ಥಾಪನೆಯಾಗಬೇಕು ನಿಗದಿಯಾಗಿದೆ ಅಂದ ಮೇಲೆ ಎಷ್ಟೊಂದು ಖುಷಿ ಇರಬೇಕು ಯಾವುದೇ ವಸ್ತುವಿಗಾಗಿ ಜಗಳ ಕಲಹ ಮಾಡುವ ಮಾತೇ ಇಲ್ಲ ಬಹಳ ಸಾಧಾರಣವಾಗಿರಬೇಕು ತಂದೆಯು ತಿಳಿಸಿದ್ದಾರೆ ನೀವು ಮಾವನ ಮನೆಗೆ ಹೋಗುತ್ತೀರಿ ಆದ್ದರಿಂದ ಈಗ ವನವಾಸದಲ್ಲಿದ್ದೀರಿ ಎಲ್ಲ ಆತ್ಮಗಳು ಹೋಗುತ್ತೀರಿ ಶರೀರಗಳು ಹೋಗುವುದಿಲ್ಲ ಶರೀರದ ಅಭಿಮಾನವನ್ನು ಬಿಡಬೇಕಾಗಿದೆ ನಾವು ಆತ್ಮರಾಗಿದ್ದೇವೆ ಎಂಬತ್ನಾಲ್ಕು ಜನ್ಮಗಳು ಈಗ ಪೂರ್ಣವಾಯಿತು ಯಾರೆಲ್ಲ ಭಾರತವಾಸಿಗಳಾಗಿದ್ದಾರೆಯೋ ಎಲ್ಲರಿಗೆ ತಿಳಿಸಿ ಭಾರತವು ಸ್ವರ್ಗವಾಗಿತ್ತು ಈಗ ಕಲಿಯುಗವಾಗಿದೆ ಕಲಿಯುಗದಲ್ಲಿ ಅನೇಕ ಧರ್ಮಗಳಿವೆ ಸತ್ಯಯುಗದಲ್ಲಿ ಒಂದೇ ಧರ್ಮ ತ್ತು ಭಾರತವು ಪುನಃ ಸ್ವರ್ಗವಾಗಬೇಕಾಗಿದೆ ಭಗವಂತನು ಬಂದಿದ್ದಾರೆಂಬುದನ್ನು ತಿಳಿದುಕೊಳ್ಳುತ್ತಾರೆ ಮುಂದೆ ಹೋದಂತೆ ಭವಿಷ್ಯವಾಣಿಯನ್ನು ಮಾಡುತ್ತಿರುತ್ತಾರೆ ವಾಯುಮಂಡಲವನ್ನು ನೋಡುತ್ತಾರಲ್ಲವೇ ಆದ್ದರಿಂದ ತಂದೆಯು ಮಕ್ಕಳಿಗೆ ತಿಳಿಸುತ್ತಾರೆ ತಂದೆಯಂತೂ ಎಲ್ಲವರಾಗಿದ್ದಾರಲ್ಲವೇ ಎಲ್ಲರಿಗೆ ಹಕ್ಕಿದೆ ತಂದೆಯು ತಿಳಿಸುತ್ತಾರೆ ನಾನು ಬಂದಿದ್ದೇನೆ ಮತ್ತು ಎಲ್ಲರಿಗೆ ಹೇಳುತ್ತೇನೆ ನಾನು ಒಬ್ಬನನ್ನೇ ನೆನಪು ಮಾಡಿದರೆ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ ಯಾವಾಗ ಬೇಕಾದರೂ ಯುದ್ಧವಾಗಬಹುದು ಎಂಬ ಮಾತನ್ನು ಈಗಂತೂ ಮನುಷ್ಯರು ತಿಳಿದುಕೊಳ್ಳುತ್ತಾರೆ ನಾಳೆಯಾದರೂ ಯುದ್ಧವಾಗಬಹುದು ಯುದ್ಧವಾಗುವುದರಲ್ಲಿ ತಡವ ಆದರೆ ನೀವು ಮಕ್ಕಳು ತಿಳಿದುಕೊಳ್ಳುತ್ತೀರಿ ನಮ್ಮ ರಾಜಧಾನಿಯು ಇನ್ನೂ ಸ್ಥಾಪನೆಯಾಗಲಿಲ್ಲ ಅಂದ ಮೇಲೆ ವಿನಾಶವಾಗಲು ಹೇಗೆ ಸಾಧ್ಯ ನಾವಿನ್ನು ತಂದೆಯ ಸಂದೇಶವನ್ನು ನಾಲ್ಕಾರು ಕಡೆ ಕೊಟ್ಟಿದ್ದೇವೆ ಪತೀತ ಪಾವನ ತಂದೆಯು ತಿಳಿಸುತ್ತಾರೆ ನನ್ನನ್ನು ನೆನಪು ಮಾಡಿದರೆ ವಿಕರ್ಮಗಳು ವಿನಾಶವಾಗುತ್ತವೆ ಈ ಸಂದೇಶವು ಎಲ್ಲರ ಕಿವಿಗಳತನ ತಲುಪಬೇಕು ಬಲೆ ಯುದ್ಧವಾಗಲಿ ಬಾಂಬುಗಳು ಬೀಳಲಿ ಆದರೆ ನಿಮಗೆ ನಿಶ್ಚಯವಿದೆ ನಮ್ಮ ರಾಜಧಾನಿಯು ಅವಶ್ಯವಾಗಿ ಆಗಬೇಕಾಗಿದೆ ಅಲ್ಲಿಯವರೆಗೆ ವಿನಾಶವಾಗಲು ಸಾಧ್ಯವಿಲ್ಲ ವಿಶ್ವದಲ್ಲಿ ಶಾಂತಿಯೂ ಬೇಕೆಂದು ಹೇಳುತ್ತಾರಲ್ಲವೇ ವಿಶ್ವದಲ್ಲಿ ಯುದ್ಧವಾದಾಗ ವಿಶ್ವವನ್ನೇ ಸಮಾಪ್ತಿ ಮಾಡಿಬಿಡುತ್ತಾರೆ ಇದು ವಿಶ್ವವಿದ್ಯಾಲಯವಾಗಿದೆ ಇಡೀ ವಿಶ್ವಕ್ಕೆ ನೀವು ಜ್ಞಾನವನ್ನು ಕೊಡುತ್ತೀರಿ ಒಬ್ಬ ತಂದೆಯೇ ಬಂದು ಇಡೀ ವಿಶ್ವವನ್ನು ಪರಿವರ್ತನೆ ಮಾಡುತ್ತಾರೆ ಮನುಷ್ಯರಾದರೆ ಕಲ್ಪದ ಆಯಸ್ಸನ್ನೇ ಲಕ್ಷಾಂತರ ವರ್ಷಗಳೆಂದು ಹೇಳಿಬಿಡುತ್ತಾರೆ ಆದರೆ ನೀವು ತಿಳಿದುಕೊಂಡಿದ್ದೀರಿ ಇದರ ಆಯಸ್ಸು ಪೂರ್ಣ ಐದು ಸಾವಿರ ವರ್ಷಗಳಾಗಿವೆ ಕ್ರಿಸ್ತನಿಗೆ ಮೂರು ಸಾವಿರ ವರ್ಷಗಳ ಹಿಂದೆ ಸ್ವರ್ಗವಿತ್ತೆಂದು ಹೇಳುತ್ತಾರೆ ಇಸ್ಲಾಮಿ ಬೌದ್ಧಿ ಮೊದಲಾದವರೆಲ್ಲ ಎಲ್ಲರ ಲೆಕ್ಕವನ್ನು ತೆಗೆಯುತ್ತಾರೆ ಅವರಿಗಿಂತ ಮೊದಲು ಮತ್ಯಾರ ಹೆಸರೂ ಇಲ್ಲ ನೀವು ಎಲ್ಲರಿಗೆ ತಿಳಿಸಬಲ್ಲಿರಿ ಅಂದ ಮೇಲೆ ನಿಮಗೆ ಎಷ್ಟು ನಶೆ ಇರಬೇಕು ಜಗಳ ಇತ್ಯಾದಿಗಳ ಮಾತೇ ಇಲ್ಲ ಯಾರು ಅನಾಥರಾಗಿರುವರೋ ಅವರೇ ಜಗಳ ಮಾಡುತ್ತಾರೆ ಮನೆ ಮನೆಯಲ್ಲಿ ಜಗಳವಾಗುವುದಿಲ್ಲ ನೀವೀಗ ಮಾಡುವ ಪುರುಷಾರ್ಥದಿಂದ ಇಪ್ಪತ್ತೊಂದು ಜನ್ಮಗಳಿಗಾಗಿ ಪ್ರಾರಬ್ಧವು ಜಗಳ ಕಲಹವಾಡಿದರೆ ಶ್ರೇಷ್ಠ ಪದವಿಯೂ ಸಿಗುವುದಿಲ್ಲ ಶಿಕ್ಷೆಗಳನ್ನು ಅನುಭವಿಸಬೇಕಾಗುತ್ತದೆ ಯಾವುದೇ ಮಾತಿದ್ದರೆ ಏನು ಬೇಕಾದರೂ ತಂದೆಯ ಬಳಿ ಬನ್ನಿ ಸರ್ಕಾರವೂ ಸಹ ಹೇಳುವುದು ನಿಮ್ಮ ಕೈಯಲ್ಲಿ ಕಾನೂನು ತೆಗೆದುಕೊಳ್ಳಬೇಡಿ ಎಂದು ಬೇಕಾದರೆ ಪರಿಹಾರವನ್ನು ಕೇಳಿ ಎಂದು ಹೇಳುತ್ತದೆಯಲ್ಲವೇ ನಮಗೆ ವಿದೇಶದ ಚಪ್ಪಲಿ ಬೇಕೆಂದು ಕೆಲವರು ಕೇಳುತ್ತಾರೆ ಅದಕ್ಕೆ ತಂದೆಯೂ ತಿಳಿಸುತ್ತಾರೆ ಮಕ್ಕಳೇ ಈಗಂತೂ ವನವಾಸದಲ್ಲಿದ್ದೀರಿ ಸತ್ಯಯುಗದಲ್ಲಿ ನಿಮಗೆ ಬೇಕಾದಷ್ಟು ಸಿಗುವುದು ಇದು ಸರಿಯಲ್ಲವೆಂದು ತಂದೆಯು ಸರಿಯಾದ ಮಾತನ್ನೇ ತಿಳಿಸುತ್ತಾರಲ್ಲವೇ ನೀವಿಲ್ಲಿ ಈ ಆಸೆಯನ್ನು ಏಕೆ ಇಟ್ಟುಕೊಳ್ಳುತ್ತೀರಿ ಇಲ್ಲಂತೂ ಬಹಳ ಸಾಧಾರಣವಾಗಿರಬೇಕು ಇಲ್ಲವೆಂದರೆ ದೇಹಾಭಿಮಾನವು ಬಂದು ಬಿಡುತ್ತದೆ ಇದರಲ್ಲಿ ತಮ್ಮ ಮತವನ್ನು ನಡೆಸುವುದಲ್ಲ ತಂದೆಯು ಏನನ್ನು ಹೇಳುವರೋ ಅದರಂತೆಯೇ ನಡೆಯಿರಿ ಕಾಯಿಲೆ ಇತ್ಯಾದಿಗಳಿದ್ದರೆ ವೈದ್ಯರನ್ನು ಕರೆಸುತ್ತಾರೆ ಔಷಧೋಪಚಾರ ಮಾಡಿಸಲಾಗುತ್ತದೆ ಆದರೂ ಪ್ರತಿಯೊಂದು ಮಾತಿನಲ್ಲಿ ತಂದೆಯು ಜವಾಬ್ದಾರನಾಗಿ ಕುಳಿತಿದ್ದಾರೆ ಶ್ರೀಮತವಂತೂ ಶ್ರೀಮತವಲ್ಲವೇ ನಿಶ್ಚಯದಲ್ಲಿಯೇ ವಿಜಯವಿದೆ ತಂದೆಗೆ ಎಲ್ಲವೂ ಗೊತ್ತಿದೆಯಲ್ಲವೇ ತಂದೆಯ ಮತದಂತೆ ನಡೆಯುವುದರಲ್ಲಿಯೇ ಕಲ್ಯಾಣವಿದೆ ತಮ್ಮ ಕಲ್ಯಾಣವನ್ನು ಮಾಡಿಕೊಳ್ಳಬೇಕಾಗಿದೆ ಅನ್ಯರನ್ನು ಶ್ರೇಷ್ಠರನ್ನಾಗಿ ಮಾಡಲಿಲ್ಲವೆಂದರೆ ತಾವೇ ಕನಿಷ್ಠರೆಂದರ್ಥ ಶ್ರೇಷ್ಠರಾಗಲು ಯೋಗ್ಯರಿಲ್ಲ ಒಂದು ವೇಳೆ ಇಲ್ಲಿ ಬೆಲೆ ಇಲ್ಲವೆಂದರೆ ಅಲ್ಲಿಯೂ ಬೆಲೆ ಇಲ್ಲ ಸೇವಾಧಾರಿ ಮಕ್ಕಳಿಗೆ ಸೇವೆಯ ಬಹಳ ಉಮಂಗವಿರುತ್ತದೆ ತಿರುಗಾಡುತ್ತಿರುತ್ತಾರೆ ಸೇವೆ ಮಾಡಲಿಲ್ಲವೆಂದರೆ ಅವರಿಗೆ ದಯಾರೃದಯಿ ಕಲ್ಯಾಣಕಾರಿಗಳೆಂದು ಹೇಳುವುದಿಲ್ಲ ತಂದೆಯನ್ನು ನೆನಪು ಮಾಡದಿದ್ದರೆ ಕೆಟ್ಟ ಕೆಲಸವನ್ನೇ ಮಾಡುತ್ತಿರುತ್ತಾರೆ ಕೆಟ್ಟ ಪದವಿಯನ್ನೇ ಪಡೆಯುತ್ತಾರೆ ನಮಗಂತೂ ಶಿವತಂದೆಯ ಜೊತೆ ಸಂಬಂಧವಿದೆ ಎಂದಲ್ಲ ಇವರು ಬ್ರಹ್ಮಾರವರು ಸಹ ಬೀಕೆಯಾಗಿದ್ದಾರೆ ಶಿವತಂದೆಯು ಬ್ರಹ್ಮಾರವರ ಮೂಲಕವೇ ಜ್ಞಾನವನ್ನು ಕೊಡಲು ಸಾಧ್ಯ ಕೇವಲ ಶಿವತಂದೆಯನ್ನು ನೆನಪು ಮಾಡಿದರೆ ಮುರುಳಿಯನ್ನು ಹೇಗೆ ಕೇಳುವಿರಿ ಮತ್ತು ಅದೃಷ್ಟವೇನಾಗುವುದು ಓದದಿದ್ದರೆ ಏನು ಪದವಿ ಪಡೆಯುವಿರಿ ಇದು ಸಹ ತಿಳಿದಿದೆ ಎಲ್ಲರ ಅದೃಷ್ಟವು ಶ್ರೇಷ್ಠವಾಗುವುದಿಲ್ಲ ಅಲ್ಲಿ ನಂಬರ್ ವಾರ್ ಪದವಿಗಳಿರುತ್ತವೆ ಎಲ್ಲರೂ ಪವಿತ್ರರಾಗಬೇಕಾಗಿದೆ ಆತ್ಮವು ಪವಿತ್ರವಾಗದ ವಿನಃ ಶಾಂತಿಧಾಮಕ್ಕೆ ಹೋಗಲು ಸಾಧ್ಯವಿಲ್ಲ ತಂದೆಯು ತಿಳಿಸುತ್ತಾರೆ ನೀವು ಎಲ್ಲರಿಗೆ ಈ ಜ್ಞಾನವನ್ನು ತಿಳಿಸುತ್ತಾ ಹೋಗಿ ಬಲೆ ಯಾರಾದರೂ ಈಗ ಕೇಳದಿರಲು ಬಹುದು ಆದರೆ ಮುಂದೆ ಹೋದಂತೆ ಅವಶ್ಯವಾಗಿ ತಿಳಿದುಕೊಳ್ಳುವರು ಈಗ ಇಷ್ಟಾದರೂ ವಿಘ್ನಗಳು ಬಿರುಗಾಳಿಗಳೂ ಬರಲಿ ಆದರೆ ನೀವು ಹೆದರಬಾರದು ಏಕೆಂದರೆ ಹೊಸ ಧರ್ಮದ ಸ್ಥಾಪನೆಯಾಗುತ್ತಿದೆಯಲ್ಲವೇ ನೀವು ಗುಪ್ತ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೀರಿ ತಂದೆಯು ಸೇವಾಧಾರಿ ಮಕ್ಕಳನ್ನು ನೋಡಿ ಬಹಳ ಖುಷಿಪಡುತ್ತಾರೆ ನೀವು ತಮಗೆ ತಾವೇ ರಾಜತಿಲಕವನ್ನು ಇಟ್ಟುಕೊಳ್ಳಬೇಕಾಗಿದೆ ಶ್ರೀಮತದಂತೆ ನಡೆಯಬೇಕಾಗಿದೆ ಇದರಲ್ಲಿ ತನ್ನ ಹಠವೂ ನಡೆಯುವುದಿಲ್ಲ ಕೇವಲ ಹಾಗೆಯೇ ತಮಗೆ ಮೋಸಗೊಳಿಸಿಕೊಳ್ಳಬಾರದು ತಂದೆಯು ತಿಳಿಸುತ್ತಾರೆ ಮಕ್ಕಳೇ ಸೇವಾದಾರಿಗಳು ಮತ್ತು ಕಲ್ಯಾಣಕಾರಿಗಳಾಗಿ ವಿದ್ಯಾರ್ಥಿಗೆ ಚೆನ್ನಾಗಿ ಓದಿ ಮುಂದುವರೆಯಿರಿ ಎಂದು ಶಿಕ್ಷಕರು ಹೇಳುತ್ತಾರಲ್ಲವೇ ನಿಮಗೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ಸ್ವರ್ಗದ ಸ್ಕಾಲರ್ಶಿಪ್ ಸಿಗುತ್ತದೆ ರಾಜಧಾನಿಯಲ್ಲಿ ಬರುವುದೇ ದೊಡ್ಡ ಸ್ಕಾಲರ್ಶಿಪ್ ಆಗಿದೆ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತ ಬಾಪ್ತಾದಾರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನೆನಪು ಪ್ರೀತಿ ಹಾಗೂ ನಮಸ್ತೆ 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 ಧಾರಣೆಗಾಗಿ ಮುಖ್ಯಸಾರ ಪಾಯಿಂಟ್ ನಂಬರ್ ಒನ್ ಈ ಸಂಗಮ ಯುಗದಲ್ಲಿ ಬಹಳ ಸರಳ ಸಾಧಾರಣವಾಗಿರಬೇಕಾಗಿದೆ ಏಕೆಂದರೆ ಇದು ವನವಾಸದಲ್ಲಿರುವ ಸಮಯವಾಗಿದೆ ಇಲ್ಲಿ ಯಾವುದೇ ಆಸೆಯನ್ನಿಟ್ಟುಕೊಳ್ಳಬಾರದು ಎಂದು ತಮ್ಮ ಕೈಯಲ್ಲಿ ಕಾನೂನನ್ನು ತೆಗೆದುಕೊಳ್ಳಬಾರದು ಜಗಳ ಕಲಹ ಮಾಡಬಾರದು ಪಾಯಿಂಟ್ ನಂಬರ್ ಟು ವಿನಾಶಕ್ಕೆ ಮೊದಲೇ ಹೊಸ ರಾಜಧಾನಿಯನ್ನು ಸ್ಥಾಪನೆ ಮಾಡಲು ಎಲ್ಲರಿಗೆ ತಂದೆಯ ಸಂದೇಶವನ್ನು ಕೊಡಬೇಕಾಗಿದೆ ತಂದೆಯು ತಿಳಿಸುತ್ತಾರೆ ನನ್ನನ್ನು ನೆನಪು ಮಾಡಿದರೆ ವಿಕರ್ಮಗಳು ವಿನಾಶವಾಗುವವು ಮತ್ತು ನೀವು ಪಾವನರಾಗಿರುವಿರಿ ವರಧಾನ ಸಂತುಷ್ಟತೆಯ ವಿಶೇಷತೆಯ ಮೂಲಕ ಸೇವೆಯಲ್ಲಿ ಸಫಲತಾ ಮೂರ್ತಿಯಾಗುವಂತಹ ಸಂತುಷ್ಟ ಮಣಿಭವ ಸೇವೆಯ ವಿಶೇಷ ಗುಣ ಸಂತುಷ್ಟತೆಯಾಗಿದೆ ಒಂದು ವೇಳೆ ಹೆಸರಿಗೆ ಮಾತ್ರ ಸೇವೆಯಾಗಿದ್ದು ಸ್ವಯಂ ಗೊಂದಲದಲ್ಲಿದ್ದು ಅನ್ನರಿಗೂ ಸಹ ತೊಂದರೆ ಕೊಡುವಂತದ್ದಾಗಿದ್ದರೆ ಅಂತಹ ಸೇವೆ ಮಾಡದಿದ್ದರೆ ಒಳ್ಳೆಯದು ಎಲ್ಲಿ ಸ್ವಯಂನ ಪ್ರತಿ ಅಥವಾ ಸಂಪರ್ಕದಲ್ಲಿರುವವರ ಜೊತೆ ಸಂತುಷ್ಟತೆಯಿಂದಲ್ಲ ಅವರ ಸೇವೆ ಸ್ವಯಂಗೂ ಸೇವೆಯ ಫಲ ಪ್ರಾಪ್ತಿ ಮಾಡಿಸುವುದಿಲ್ಲ ಅನ್ನರಿಗೂ ಸಹ ಇಲ್ಲ ಆದ್ದರಿಂದ ಮೊದಲು ಏಕಾಂತವಾಸಿಯಾಗಿ ಸ್ವಪರಿವರ್ತನೆಯ ಮೂಲಕ ಸಂತುಷ್ಟ ಮಣಿಯ ವರದಾನ ಪ್ರಾಪ್ತಿ ಮಾಡಿಕೊಂಡು ನಂತರ ಸೇವೆಯಲ್ಲಿ ಬನ್ನಿ ಆಗ ಮೂರ್ತಿಗಳಾಗಿರುವಿರಿ ಸ್ಲೋಗನ್ ವಿಘ್ನಗಳ ರೂಪಿ ಕಲ್ಲನ್ನು ಒಡೆಯಲು ಸಮಯ ಕಳೆಯುವ ಬದಲು ಅವುಗಳನ್ನು ಹೈಜಂಪ್ ಮಾಡಿ ಪಾರು ಮಾಡಿ ಅವ್ಯಕ್ತ ಸೂಚನೆ ಈಗ ಲಗನಿನ ಪ್ರೀತಿಯ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿ ಯೋಗವನ್ನು ಜ್ವಾಲಾರೂಪವನ್ನಾಗಿ ಮಾಡಿ ಜ್ವಾಲಾ ಸ್ವರೂಪದ ನೆನಪಿಗೋಸ್ಕರ ಮನಸ್ಸು ಮತ್ತು ಬುದ್ಧಿ ಎರಡಕ್ಕೂ ಶಕ್ತಿಶಾಲಿಯಾದ ಬ್ರೇಕ್ ಬೇಕು ಮತ್ತು ಮೋಲ್ಡ್ ಆಗುವ ಶಕ್ತಿ ಬೇಕು ಇದರಿಂದ ಬುದ್ಧಿಯ ಶಕ್ತಿ ಅಥವಾ ಯಾವುದೇ ಶಕ್ತಿ ವ್ಯರ್ಥವಾಗದೆ ಜಮಾವಾಗುತ್ತಾ ಹೋಗುತ್ತದೆ ಎಷ್ಟು ಜಮಾ ಆಗುತ್ತದೆ ಅಷ್ಟೇ ಪರಿಶೀಲಿಸುವ ನಿರ್ಣಯ ಮಾಡುವ ಶಕ್ತಿ ಹೆಚ್ಚುತ್ತದೆ ಇದಕ್ಕಾಗಿ ಈಗ ಸಂಕಲ್ಪಗಳ ಹಾಸಿಗೆಯನ್ನು ಸಮಾಪ್ತಿ ಮಾಡುತ್ತಾ ನಡೆಯಿರಿ ಅರ್ಥಾತ್ ಸಂಕೀರ್ಣ ಶಕ್ತಿಯನ್ನು ಧಾರಣೆ ಮಾಡಿ ಓಂ ಶಾಂತಿ